মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು ನೂರ ಐದು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಸ್ವಾಮೀಜಿ ಈಗ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡು ಸಮುದ್ರದಲ್ಲಿ ವಿಶಾಲ ವಾರದಿಯಲ್ಲಿ ಹೋಗ್ತಾ ಇದ್ದನ್ನು ಗಮನಿಸಿದ್ವಿ. ಅಲ್ಲಿ ಸೂಕ್ಷ್ಮವಾಗಿ ಪ್ರತಿಯೊಂದನ್ನು ಗಮನಿಸ್ತಾ ಚೀನಿಗಳ ಹಾಗೆ ಜಪಾನಿಯರ ಅವರಲ್ಲಿದ್ದಂತಹ ಸಕಾರಾತ್ಮಕತೆಯನ್ನು ಗಮನಿಸ್ತಾ ಭಾರತದ ಎಲ್ಲ ಯುವಕರು ಒಮ್ಮೆ ಜಪಾನಿಗೆ ಬಂದು ಹೋಗಬೇಕು ಅನ್ನೋ ವಿಚಾರಗಳನ್ನೆಲ್ಲ ತಿಳಿಸ್ತಾ ಇದ್ರು. ಈಗ ಅದರ ಮುಂದುವರೆದ ಭಾಗ, ಅಧ್ಯಾಯ ಹನ್ನೆರಡು, ಉದಯ ರವಿ. ಜುಲೈ ಇಪ್ಪತ್ತೈದನೇ ತಾರೀಕು ಎಂಪ್ರೆಸ್ ಆಫ್ ಇಂಡಿಯಾ ಅನ್ನುವಂಥ ಹಡಗು ಕೊಲಂಬಿಯಾಕ್ಕೆ ಸೇರ್ಕೊಂಡಿದ್ದಂಥ ವ್ಯಾಂಕೋವರ್ಗೆ ಬಂದು ತಲುಪಿದೆ. ಇಲ್ಲಿಂದ ಶಿಕಾಗೋ ನಗರಕ್ಕೆ ಎರಡು ಸಾವಿರ ಮೈಲಿ ದೂರಗಳ ಪ್ರಯಾಣ. ಮಾರನೇ ದಿನ ಸ್ವಾಮೀಜಿ ಸಹ ಪ್ರಯಾಣಿಕರ ಜೊತೆಗೆ ವ್ಯಾಂಕೋವರಲ್ಲಿ ಅಟ್ಲಾಂಟಿಕ್ ಎಕ್ಸ್ಪ್ರೆಸ್ ಅನ್ನುವಂತಹ ಟ್ರೈನನ್ನು ಹತ್ಕೊಂಡು ಪೂರ್ವಾಭಿಮುಖವಾಗಿ ಹೊರಟಿದ್ದಾರೆ. ನಯನ ಮನೋಹರ ರಾಖಿ ಪರ್ವತಗಳ ಮೂಲಕ ಸಾಗಿ ಮೂರು ದಿನಗಳ ನಂತರ ಅದು ವಿನಿಪೆಗ್ಗೆ ಬಂದಿತು. ಇಲ್ಲಿ ಸ್ವಾಮೀಜಿ ಅಮೆರಿಕಾಗೆ ಹೋಗುವಂಥ ಟ್ರೈನನ್ನು ಹತ್ತಿ ಸೇಂಟ್ ಪಾಲ್ಗೆ ಬಂದು ತಲುಪಿಕೊಂಡ್ರು. ಇಲ್ಲಿ ಮತ್ತೆ ಟ್ರೈನನ್ನು ಬದಲಾಯಿಸಿ ಸಾವಿರದ ಎಂಟುನೂರ ತೊಂಬತ್ಮೂರರ ಜುಲೈ ಮೂವತ್ತನೇ ತಾರೀಕು ನಾನೂರು ಮೈಲಿ ದೂರದ ಶಿಕಾಗೋ ನಗರವನ್ನು ಬಂದು ಈಗ ಸ್ವಾಮೀಜಿ ಸೇರಿದ್ದಾರೆ. ಈ ಮಹಾನಗರದ ಬೃಹತ್ ನಿಲ್ದಾಣದ ಆ ಜಾಗದಲ್ಲಿ ಇಳಿದು ಸ್ವಾಮೀಜಿ ಅಲ್ಲಿನ ಗಡಿಬಿಡಿ ಗಲಾಟೆಗಳನ್ನು ಕಂಡು ಕ್ಷಣಕಾಲ ದಿಗ್ಭ್ರಾಂತರಾಗ್ಬಿಟ್ರು. ಅವರು ಈ ಹಿಂದೆನೇ ಎಷ್ಟೋ ದೊಡ್ಡ ದೊಡ್ಡ ನಗರಗಳನ್ನು ಅಲ್ಲಿನ ಜನಸಂದಣಿಯನ್ನ ಕಂಡಿದ್ದವರು. ಅಲ್ಲದೆ ಅಮೆರಿಕೆಯ ಬಗ್ಗೆ ಸಾಕಷ್ಟು ಕೇಳಿದ್ರು, ಸಾಕಷ್ಟು ಓದಿದ್ರು. ಹಾಗಿದ್ದೂ ಕೂಡ ಅಲ್ಲಿಗೆ ತಾವೇ ಬಂದಾಗ ಅವರಿಗೆ ಚಿಂತೆ ಹುಟ್ಕೊಳ್ತು. ಇಲ್ಲಿವರೆಗಂತೂ ಹೇಗೋ ಒಂದು ಬಂದದ್ದಾಯಿತು, ಆದರೆ ಇಲ್ಲಿ ಯಾವ ಕಡೆಗೆ ಹೋಗಬೇಕು, ಎಲ್ಲಿ ಉಳಿದುಕೊಳ್ಳೋದು ಅಂತ ಆಲೋಚನೆ ಮಾಡ್ತಾ ನಿಂತಿದ್ದಾರೆ. ಶಿಕಾಗೋ ನಗರದಲ್ಲಿ ಆಗ್ಯೆ ಮೂರು ತಿಂಗಳಿನಿಂದಲೂ ಜಾಗತಿಕ ಮೇಳವೊಂದು ನಡೀತಾ ಇದೆ. ಅದನ್ನು ನೋಡೋದಕ್ಕಾಗಿ ಎಲ್ಲೆಲ್ಲಿಂದಲೋ ಜನ ಧಾವಿಸಿ ಧಾವಿಸಿ ಬರ್ತಿದ್ರು. ಈ ಜಾಗತಿಕ ಮೇಳದ ಅಂಗವಾಗಿಯೇ, ಅಂದರೆ ಇದೇ ಅಂಗವಾಗಿ ವಿಶ್ವಧರ್ಮ ಸಮ್ಮೇಳನ ಕೂಡ ಏರ್ಪಾಟುಗೊಂಡಿತ್ತು. ಹಾಗಾಗಿ ರೈಲು ನಿಲ್ದಾಣದಿಂದ ಜನರಿಂದ ತುಂಬಿ ಗಿಜಿಗಿಜಿಗಿಜಿಗಿಜಿ ಉಡ್ತಿತ್ತು.
ಈಗ ತಮ್ಮ ಮಣಗಟ್ಟಲೆ ಭಾರದ ಪೆಟ್ಟಿಗೆಗಳನ್ನು ಬೇರೆ ಎತ್ಕೊಂಡು ಹೋಗ್ಬೇಕಲ್ಲ ಅಂತ ಸ್ವಾಮೀಜಿ ಆಲೋಚನೆ ಮಾಡುವಷ್ಟರಲ್ಲಿ ಅವರಿಗೆ ಮೊದಲನೆಯ ಆಘಾತ ಸಿಕ್ಕಿತು. ಏನದು? ಅಲ್ಲಿದ್ದಂತಹ ರೈಲ್ವೆ ಕೂಲಿಗಳು ಅವರ ಸಾಮಾನುಗಳನ್ನು ಹೊತ್ತು ತರೋದಕ್ಕೆ ಅತಿ ದುಬಾರಿ ಮಜೂರಿಯನ್ನು ಕೇಳೋದಕ್ಕೆ ಆರಂಭಿಸಿದ್ರು. ಆ ಬೆಲೆಯನ್ನು ಕೇಳಿಯೇ ಅವರ ಎದೆ ಧಸುಕ್ ಅಂತು. ಕಡೆಗೆ ವಿಧಿಯಿಲ್ದಲೇ ಆ ಬೆಲೆಗೆ ಒಪ್ಪಿಕೊಳ್ಬೇಕಾಗಿ ಬಂತು. ನಿಲ್ದಾಣದ ಆಚೆಗೆ ಬರ್ತಾ ಇದ್ದ ಹಾಗೆ ಹಲವಾರು ಹೋಟೆಲ್ಗಳು, ದಳ್ಳಾಳಿಗಳು ಅವರನ್ನು ಮುತ್ತಿಕೊಂಡು ತಮ್ಮ ಹೋಟೆಲ್ಗೆ ಬರೋ ಹಾಗೆ ಕಾಡ್ಬಿಟ್ರು. ಅಪರಿಚಿತ ಸ್ಥಳದಲ್ಲಿರುವಾಗ ಒಳ್ಳೆ ಜಾಗದಲ್ಲಿ ಇರಬೇಕಾದದ್ದು ಮುಖ್ಯ ಅಂತ ಆಲೋಚಿಸಿದಂತಹ ಸ್ವಾಮೀಜಿ ತಮ್ಮ ಅತ್ಯುತ್ತಮ ಹೋಟೆಲ್ ಅಂತ ಹೇಳಿಕೊಂಡವನಿಗೆ ಸಾರೋಟಿನಲ್ಲಿ ಹೊರಟರು. ನೋಡ್ತಾರೆ, ಅದೊಂದು ಉತ್ತಮ ದರ್ಜೆಯ ಆಧುನಿಕ ಹೋಟೆಲ್ಲೇನೋ ನಿಜ. ನಂತರ ಎಲಿವೇಟರ್ನ ಮೂಲಕ ಮೇಲೇರಿ ತಮ್ಮ ಕೋಣೆಯನ್ನು ಬಂದು ತಲುಪಿದ್ರು. ಕೂಲಿಗಳು ಅವರ ಸಾಮಾನುಗಳನ್ನ ತಂದಿಟ್ಟು ಹೊರಟರು. ಇನ್ನು ಸದ್ಯಕ್ಕೆ ತಮ್ಮನ್ನ ಕಾಡುವವರು ಯಾರೂ ಇಲ್ಲ ಅಂತ ದೃಢವಾದಾಗ ಸ್ವಾಮೀಜಿ ಆ ಪೆಟ್ಟಿಗೆಗಳ ಮಧ್ಯದಲ್ಲಿ ಕುಳಿತುಕೊಂಡ್ರು. ಗಲಿಬಿಲಿಗೊಂಡಂಥ ಮನಸ್ಸನ್ನು ಶಾಂತವಾಗಿಸ್ಕೊಳ್ತಾ ಹಾಗೆ ಸಮಾಧಾನವಾಗಿ ಕೂತಿದ್ದಾರೆ. ಮಾರನೇ ದಿನ ಬೆಳಿಗ್ಗೆ ಸ್ವಾಮೀಜಿ ಜಾಗತಿಕ ಮೇಳವನ್ನು ನೋಡ್ಕೊಂಡು ಬರೋದಕ್ಕೆ ಅಂತ ಹೊರಟರು. ಆ ವೇಳೆಯಲ್ಲಿ ಇಡೀ ಜಗತ್ತಿನ ಆಧುನಿಕ ಅತ್ಯಾಧುನಿಕ ಅನ್ವೇಷಗಳೆಲ್ಲ ಅನ್ವೇಷಣೆಗಳೆಲ್ಲದನ್ನು ಕೂಡ ಕಾಣಬಹುದಾಗಿತ್ತು. ವಿಶ್ವದ ಎಲ್ಲ ಕಡೆಯಿಂದಲೂ ನವನೂತನವಾದಂತಹ ವಸ್ತು ವಿಶೇಷಗಳು, ಶ್ರೇಷ್ಠ ಕಲಾಕೃತಿಗಳು, ಅದ್ಭುತ ಯಂತ್ರ ಸಾಮಗ್ರಿಗಳು, ವಿದ್ಯುತ್ ಉಪಕರಣಗಳು ಮೊದಲಾದಂತಹ ಅಸಂಖ್ಯಾತ ವಸ್ತುಗಳನ್ನು ಇಲ್ಲಿ ಪ್ರದರ್ಶನ ಮಾಡ್ತಿದ್ರು. ಮಾನವನ ಬುದ್ಧಿಶಕ್ತಿಗೂ ಕಲ್ಪನಾಶಕ್ತಿಗೂ ಸಾಕ್ಷಿಯಾದಂತಹ ಈ ಅನ್ವೇಷಣೆಗಳೆಲ್ಲದನ್ನ ನೋಡಿ ಸ್ವಾಮೀಜಿ ಒಂದು ಕ್ಷಣ ಬೆರಗಾದ್ರು ಅಂತ ಕೂಡ ಹೇಳ್ಬೋದು. ಈ ಇಡೀ ಪ್ರದರ್ಶನವನ್ನು ಸರಿಯಾಗಿ ನೋಡೋದಕ್ಕೆ ಅವರೇ ಹೇಳ್ತಿದ್ದ ಹಾಗೆ ಏನಿಲ್ಲ ಅಂತಂದ್ರೂ ಕೂಡ ಹತ್ತು ದಿನಗಳಾದರೂ ಬೇಕಾಗಿತ್ತು. ಯಾವುದೇ ಉತ್ತಮ ವಸ್ತುವನ್ನು ಆಸ್ವಾದಿಸುವಂಥ ಸಾಮರ್ಥ್ಯವನ್ನು, ಅಭಿರುಚಿಯನ್ನು ಹೊಂದಿದ್ದಂಥ ಸ್ವಾಮೀಜಿ ಪ್ರತಿದಿನವೂ ಕೂಡ ಅಲ್ಲಿಗೆ ಹೋಗ್ತಿದ್ರು. ಅಲ್ಲಿನ ಹಲವಾರು ಪ್ರದರ್ಶನ ಭಾವನಗಳ ಭವನಗಳಿಗೆ ಭೇಟಿಯನ್ನು ಕೊಟ್ಟು ಪ್ರತಿಯೊಂದು ಪ್ರದರ್ಶಿತ ವಸ್ತುವನ್ನು ಪರಿಶೀಲನೆ ಮಾಡಿ ಸಂತೋಷ ಪಟ್ಕೊಳ್ತಿದ್ರು. ಆದರೆ ಈ ಜನಾರಣ್ಯದ ನಡುವೆ ತಾವು ಒಬ್ಬಂಟಿಗರು ಅನ್ನುವಂಥ ಭಾವನೆ ಸ್ವಾಮೀಜಿಯವರ ಮನಸ್ಸಿಗೆ ಬರ್ತಿತ್ತು. ಅವರಿಗೆ ಪರಿಚಿತರಾಗಿದ್ದಂಥ ಒಬ್ಬರೂ ಕೂಡ ಆ ದೇಶದಲ್ಲಿ ಇಲ್ಲ. ಅಲ್ದಲೇ ಇಲ್ಲಿನ ಸಾಧಾರಣ ಜನರು ಅವರ ವಿಚಿತ್ರ ಉಡುಗೆಯನ್ನು ಕಂಡು ನಾನಾ ರೀತಿಯಲ್ಲಿ ತೊಂದರೆ ಕೊಡ್ತಿದ್ರು. ಒಮ್ಮೆ ಅಂತೂ ಮೇಳದಲ್ಲಿ ಹಿಂದಿನಿಂದ ಯಾವನೋ ಒಬ್ಬ ಬಂದು ಆ ಪೇಟದ ಅಂಚನ್ನು ಎಳ್ದ. ತಿರುಗಿ ನೋಡಿದ್ರೆ ಹಾಗೆ ಮಾಡಿದವನು ಅತ್ಯಂತ ಸಭ್ಯನ ಹಾಗೆ ಕಂಡ. ಆಶ್ಚರ್ಯದಿಂದ ಸ್ವಾಮೀಜಿ ಕೇಳ್ತಾರೆ, ಹಾಗ್ಯಾಕೆ ಮಾಡಿದ್ರಿ ಅಂತ.
ಆ ಮನುಷ್ಯ ತಬ್ಬಿಬ್ಬಾಗ್ಬಿಟ್ಟ. ಇವರಿಗೆ ಇಂಗ್ಲಿಷ್ ಬರುತ್ತೆ ಅನ್ನೋದನ್ನು ಅವನು ಊಹಿಸಿರ್ಲಿಲ್ಲ. ಮುಂದೆ ಅವರು ಬಾಸ್ಟನ್ನಿನಲ್ಲಿದ್ದಾಗ ಬೀದಿಯ ಉಡಾಳ್ರು ಕೆಟ್ಟ ಕೆಟ್ಟದಾಗಿ ಕೂಗಿ ಅವರನ್ನು ಅಣಕಿಸ್ತಾ ಇದ್ರು. ಒಂದ್ಸಲ ಅಂತೂ ದೊಡ್ಡವರು ಚಿಕ್ಕವರು ಸೇರಿದಂತೆ ಇತರ ಇಂತಹ ಒಂದು ಗುಂಪನ್ನ ಅವರನ್ನ ಗುಂಪೆ ಅವರನ್ನು ಅಟ್ಟಿಸ್ಕೊಂಡು ಬಂದ್ಬಿಡ್ತು. ಸ್ವಾಮೀಜಿ ವೇಗವಾಗಿ ಓಡ್ತಾ ಇದ್ದಾರೆ. ಕತ್ತಲೆಯ ಗಲ್ಲಿ ಗಲ್ಲಿಯೊಂದರೊಳಗೆ ನುಸುಳ್ಕೊಂಡು ಆ ದುಷ್ಟರಿಂದ ತಪ್ಪಿಸ್ಕೊಂಡ್ಬಿಟ್ರು ಸ್ವಾಮೀಜಿ. ಹೀಗೆ ನಾಗರಿಕ ಸುಸಂಸ್ಕೃತ ಅನ್ನಿಸ್ಕೊಂಡಿದ್ದಂತಹ ಜನಾಂಗ ಹೆಮ್ಮೆ ಪಟ್ಕೊಳ್ಳುವಂತಹ ಅಮೇರಿಕನ್ನರ ಬಗ್ಗೆ ಅವ್ರಿಗೆ ಈಗ ಜಿಗುಪ್ಸೆ ಉಂಟಾಗ್ಬಿಟ್ಟಿದೆ. ಮುಂದೆ ಅವರೊಂದಿಗೆ ಮಾತನಾಡುವಾಗ ಯಾರಾದರೂ ಭಾರತೀಯರನ್ನ ಅಸಂಸ್ಕೃತರು ಅಂತ ತಿಳ್ಕೊಂಡು ಹೀನಾಯ ಮಾಡಿದ್ರೆ ಸ್ವಾಮೀಜಿ ತಮ್ಮ ಈ ಅನುಭವಗಳನ್ನು ಹೇಳಿ ನಂತರ ಅಮೆರಿಕದ ಸಂಸ್ಕೃತಿಯನ್ನ ಅತ್ಯಂತ ಕಟುವಾಗಿ ಟೀಕಿಸಿದ್ದು ಕೂಡ ಉಂಟು. ಸ್ವಾಮೀಜಿ ಶಿಕಾಗೋಗೆ ಬಂದ ಸಂದರ್ಭದಲ್ಲೇ ಕರ್ಪುತರ್ಲ ಸಂಸ್ಥಾನದ ಮಹಾರಾಜನೊಂದಿಗೆ ಅಲ್ಲಿಗೆ ಬಂದಿದ್ದ. ಈತ ತನ್ನ ಪೋಷಾಕಿನಿಂದಲೂ ದುಂದು ವೆಚ್ಚದಿಂದಲೂ ಎಲ್ಲರ ಗಮನ ಸೆಳ್ಕೊಂಡಿದ್ದ. ಹಾಗಾಗಿ ಎಷ್ಟೋ ಜನ ಎಷ್ಟೋ ಜನ ಸ್ವಾಮೀಜಿಯ ಉಡುಗೆಯನ್ನು ಕಂಡು ಅವರನ್ನ ಒಬ್ಬ ಮಹಾರಾಜ ಅಂತಲೇ ಭಾವಿಸ್ಬಿಟ್ಟಿದ್ರು. ಹಾಗಾಗಿ ಅವರು ಹೋದ ಹೋದ ಕಡೆಯೆಲ್ಲ ಜನ ಅವರಿಂದ ದುಡ್ಡು ಕೀಳೋದಕ್ಕೆ ನೋಡ್ತಿದ್ರು. ಮತ್ತೆ ಕೆಲವರು ಅವರ ಭವ್ಯ ವ್ಯಕ್ತಿತ್ವದಿಂದ ಆಕರ್ಷಿತರಾಗಿ ಅವರ ಹತ್ರ ಬಂದು ಮಾತನಾಡಿಸೋದಕ್ಕೂ ಕೂಡ ಪ್ರಯತ್ನ ಮಾಡ್ತಿದ್ರು. ಜೊತೆಗೆ ಯಾವಾಗಲೂ ಹೊಸ ಸುದ್ದಿಗಾಗಿ ಕಾದು ನಿಂತಿದ್ದಂತಹ ಪತ್ರಿಕಾ ವರದಿಗಾರರು ಸ್ವಾಮೀಜಿಯನ್ನ ನೋಡಿದ ತಕ್ಷಣ ಬಂದು ಮುತ್ಕೊಳ್ತಿದ್ರು, ಬಗೆ ಬಗೆಯ ಪ್ರಶ್ನೆಗಳನ್ನ ಕೇಳ್ತಿದ್ರು. ಇನ್ನೂ ಕೆಲವರು ಅವರು ಉಳಿದುಕೊಂಡಿದ್ದಂಥ ಹೋಟೆಲ್ಗೆ ಬಂದು ಸಂದರ್ಶನ ಮಾಡ್ತಿದ್ರು. ಅಷ್ಟೇ ಅಲ್ಲದೆ ಹೋಟೆಲಿನ ಮ್ಯಾನೇಜರ್ನಿಂದಲೂ ಕೂಡ ಸಾಧ್ಯವಾದಷ್ಟು ಸುದ್ದಿಯನ್ನ ಸಂಗ್ರಹಿಸೋದಕ್ಕೆ ಪ್ರಯತ್ನಿಸ್ತಾ ಇದ್ರು. ಸ್ವಾಮೀಜಿಯ ಇಷ್ಟಾನಿಷ್ಟಗಳನ್ನ ಗಣಿಸ್ದಲೆ ಗಣನಿಸ್ದಲೆ ತಮ್ಮ ತಮ್ಮ ಪತ್ರಿಕೆಗಳಲ್ಲಿ ಅವರಿಗೆ ಬೇಕಾದ ಹಾಗೆ ಅವರ ಮೇಲೆ ವರದಿಗಳನ್ನು ಬರೆದ್ರು. ಒಂದೆರಡು ಪತ್ರಿಕೆಗಳಲ್ಲಿ ಅವರನ್ನ ರಾಜ ವಿವೇಕಾನಂದ ಅಂತ ಕೂಡ ಸಂಬೋಧನೆ ಮಾಡಲಾಗಿತ್ತು. ಮತ್ತೆ ಕೆಲವು ಅವರನ್ನ ಒಬ್ಬ ಜ್ಞಾನಿ ಹಾಗೆ ಬುದ್ಧಿವಂತ ಅಂತ ಕೂಡ ಬಣ್ಣಿಸಿದ್ದು ಉಂಟು. ಮುಂದೇನಾಯಿತು ಅನ್ನೋದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.